Hello my dear friends, welcome back to my channel. ಇನ್ನು ಇವಾಗ ನಾನು ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅಕ್ಕಿ ಹಿಟ್ಟು ಮೊಸರು ಮಿಕ್ಸ್ ಮಾಡಿಬಿಟ್ಟು ಕೈ ಕಾಲು ಮುಖಕ್ಕೆ ಎಲ್ಲ ಹಚ್ಕೊತಾ ಇದ್ದೀನಿ. ಈ ವೆದರ್ಗೆ ಒಂದು ಸ್ವಲ್ಪ ಮೊಸರು ತಿನ್ನೋದು ಕಮ್ಮಿನೇ ಮನೆಯಲ್ಲಿ, ವೇಸ್ಟ್ ಮಾಡೋದೇನಕ್ಕೆ ಅಂತ ಅಂದ್ಬಿಟ್ಟು ಒಂದು ತಲೆಗೆ ಹಚ್ಕೋಬೇಕು, ಇಲ್ಲಾಂದರೆ ಸ್ಕಿನ್ಗಾದರೂ ಹಚ್ಕೋಬೇಕು ಅಂತ ಅಂದ್ಬಿಟ್ಟು ಇವಾಗ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಮನೆ ಕೆಲಸ ಮಾಡ್ತಾ ಇರ್ತೀವಿ, ಸೊ ಆ ಧೂಳೆಲ್ಲ ಒಂದು ಸ್ವಲ್ಪ ಸ್ಕಿನ್ ಒಳಗಡೆ ಎಲ್ಲ ಸೇರಿಕೊಂಡಿರುತ್ತೆ. ಮತ್ತು ನಾವು ಬಟ್ಟೆ ಅದು ಇದು ಒಣಗಾಕೋಕ್ಕೆ ಮತ್ತು terrace ಮೇಲೆಲ್ಲ ಹೋಗಿ ಒಂದು ಸ್ವಲ್ಪ ಹೊತ್ತು ವಿಟಮಿನ್ ಡಿ ಬೇಕು ಅಂತೇಳ್ಬಿಟ್ಟು ಬಿಸಿಲಲ್ಲೇ ಇರ್ತೀವಲ್ವ, ಸೊ ಹಾಗಾಗಿ ಟ್ಯಾನ್ ಕೂಡ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇದೊಂದು ರೀತಿ ಸ್ಕ್ರಬ್ ಕೂಡ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅಕ್ಕಿ ಹಿಟ್ಟು ಮೊಸರನ್ನ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ಕಿನ್ಗೆಲ್ಲ ಚೆನ್ನಾಗಿ ಅದನ್ನು ಮಸಾಜ್ ಮಾಡೋ ಥರ ಮಾಡ್ಕೊತಾ ಇದ್ದೀನಿ. ಸೊ ಮೊಸರಲ್ಲಿ ಮಾಯ್ಶ್ಚರ್ ಇರುತ್ತಲ್ವ, ಈ ಚಳಿಗೆ ಕೈಕಾಲೆಲ್ಲ ಹೊಡಿತಾ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ ಆ ಮಾಯ್ಶ್ಚರ್ ಅಂತ ಅಂದ್ಬಿಟ್ಟು. ನ್ಯಾಚುರಲ್ ಮಾಯ್ಶ್ಚರ್ ಅಲ್ವಾ ಮೊಸರಲ್ಲಿರೋದು, ಹಾಗಾಗಿ ಹಚ್ಕೊತಾ ಇದ್ದೀನಿ. ಇವಾಗ ಕತ್ಗೂ ಕೂಡ ಹಚ್ಕೊತಾ ಇದ್ದೀನಿ, ಫೇಸು ಮತ್ತು ಕೈ ಕಾಲು ಎಲ್ಲನೂ ಹಚ್ಕೊತಾ ಇದ್ದೀನಿ. ಫೇಸೇ ಒಂದು ಕಲರು, ಕೈ ಕಾಲೇ ಒಂಥರ ಕಲರ್ ಇತ್ತಂದರೆ ನೋಡೋರು ಒಂದು ರೀತಿ ನೋಡ್ತಾರಲ್ವ, ಹಾಗಾಗಿ ಎಲ್ಲ ಈವನ್ ಟೋನಾಗಿರಬೇಕು ಅಂತ ಅಂದ್ಬಿಟ್ಟು ಕೈ ಕಾಲು ಮುಖಕ್ಕೂ ಮತ್ತು ಕತ್ತಿಗೂ ಎಲ್ಲ ಹಚ್ಕೊಂಡು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬಿಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬಂದೆ. ಅದ್ರ ಮೇಲೆ ಬಿಟ್ಟರೆ ಒಂಥರ ಸ್ಕಿನ್ನೆಲ್ಲ ರೆಡ್ಡಿಶ್ ಆಗುತ್ತೆ, ಡ್ರೈ ಆಗಿಬಿಟ್ಟು ಅಂತಂದ್ಬಿಟ್ಟು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು ಟೀ ಎಲ್ಲ ಕುಡಿದು ಒಂದು ಐದುವರೆಗೆ ರೆಡಿಯಾಗಿ ಪು ಆರು ಗಂಟೆಗೆ ಪುಷ್ಪ ಟು ಮೂವಿ ನೋಡೋಣ ಅಂಥೇಳಿ ಇವಾಗ ಥಿಯೇಟರ್ಗೆ ಬಂದಿದ್ದೀವಿ. ಯಾವಾಗಲೂ ಮನೆ ಮನೆ ಕೆಲಸ ಅಂತ ಅಂದ್ಬಿಟ್ಟು ಒಂಥರ ನಮಗೂ ಒಂದು ಎಂಟರ್ಟೈನ್ಮೆಂಟು ಸಿಗುತ್ತೆ, ಹಾಗೆ ಮೈಂಡು ಕೂಡ ಫ್ರೆಶ್ ಆಗುತ್ತೆ ಅಂತೇಳಿ ಬಂದಿದ್ದೀವಿ. ನಾನು ಮತ್ತು ನನ್ನ ಮಗಳು ಮತ್ತು ಯಜಮಾನ್ರು ಅಷ್ಟೇ ಬಂದಿರೋದು. ಮಗ ಅವನಿಗೊಂದು ಸ್ವಲ್ಪ ಕೆಮ್ಮು ನೆಗಡಿ ಆಗಿತ್ತು, ಹಾಗೆ ಆ ಮೂವಿ ಚೆನ್ನಾಗಿಲ್ಲ ನಾನು ಬರಲ್ಲ ಅಂತೇಳ್ದ. ಸರಿ ಅಂತೇಳ್ಬಿಟ್ಟು ನಾನು ಯಜಮಾನ್ರು ಮಗಳು ಬಂದು ಇವಾಗ ನೋಡ್ತಾ ಇದ್ವಿ. ಆ್ಯಕ್ಚುಲಿ ನಾನು ಪುಷ್ಪವನ್ನು ನೋಡಿಲ್ಲ, ಪುಷ್ಪ ಟೂ ನಾನು ನೋಡ್ತಾ ಇರೋದು, ನನಗೆ ಅರ್ಥನೇ ಆಗಿಲ್ಲ. ಆಮೇಲೆ ಈ ಪುಷ್ಪ ಟೂ ಮೂವಿ ಬರೀ ಫೈಟಿಂಗು ಮತ್ತು ಕೆಲವೊಂದು ಸೀನ್ಸ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ಮೂವಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ಒಂಬತ್ತುವರೆಗೆ ಬಿಟ್ಟರು. ಆರು ಗಂಟೆಗೆ ಶುರು ಆದರೆ ಒಂಬತ್ತುವರೆಗೆ ಮೂವಿ ಎಂಡ್ ಆಗುತ್ತೆ. ಸೊ ಮೂವಿ ನೋಡಿಕೊಂಡು ಇವಾಗ ಪದ್ಮನಾಭ ನಗರದಲ್ಲಿ ಇಲ್ಲಿ ಪ್ರಾರ್ಥನಾ ಸ್ಕೂಲ್ ಹತ್ರ ಬಂದು ಕಾರ್ನ ಪಾರ್ಕ್ ಮಾಡಿಬಿಟ್ಟು ಹೋಟೆಲ್ಗೆ ಹೋಗ್ಬಿಟ್ಟು ಇವರು ಊಟನ ಪಾರ್ಸಲ್ ಮಾಡಿಸ್ಕೊತೀನಿ ಅಂತೇಳಿ ಇಲ್ಲಿ ಕಾರ್ ನಿಲ್ಲಿಸಿ ಹೋದರು. ಮನೆಗೆ ಹೋಗಿ ಅಡುಗೆ ಮಾಡೋದಕ್ಕೆ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ. ಸೊ ಇದೇ ಥಿಯೇಟರು ಬಾಲಾಜಿ ಸಿನಿಮಾಸು, ನಮ್ಮ ಯಜಮಾನ್ರವ್ರ ಫ್ರೆಂಡು, ಇವ ಅವರು ಸೀನಿಯರ್ ಆ್ಯಕ್ಚುಲಿ, ಅವ್ರನ್ನ ಫ್ರೆಂಡ್ ಮಾಡ್ಕೊಂಡಿದ್ದಾರೆ ಇವರು. ಸೊ ಸುಮಾರು ದಿನದಿಂದ ಹೇಳ್ತಾನೆ ಇದ್ರಂತೆ, ಬನ್ನಿ ಬನ್ನಿ ಇವಾಗ ರಶ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರಂತೆ, ಫ್ಯಾಮಿಲಿನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ರಂತೆ. ಅವರು ಕೂಡ ನಮಗೆ ಸಿಕ್ಕಿದ್ರು, ಮಾತಾಡಿಸಿದೆ. ಅವರು ಅಲ್ಲಿ ಆಫೀಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ನನ್ನ ಮಗ ಜಿಮ್ಗೆ ಹೋಗೋದು ಕೂಡ ಅಲ್ಲೇ, ಅದ್ರ ಮೇಲ್ಗಡೆನೇ ಬಾಲಾಜಿ ಸಿನಿಮಾಸ್ ಇರೋದು. ಸೊ ನೋಡಿಕೊಂಡು ಬಂದು ಮನೆಗೆ ಬಂದು ಪಾರ್ಸಲ್ ಮಾಡಿಸ್ಕೊಂಬಂದಿದ್ವಲ್ಲ, ಸೊ ಇವಾಗ ಫೇಸ್ ವಾಶ್ ಮಾಡಿಕೊಂಡು ಊಟ ಮಾಡೋಣ ಫಸ್ಟು ಅಂತ ಅಂದ್ಬಿಟ್ಟು ಹತ್ತು ಗಂಟೆ ಆಗಿತ್ತು. ಬಿಗ್ ಬಾಸ್ನ ನೋಡ್ಕೊತ ಊಟ ಮಾಡಿ ಹನ್ನೊಂದು ಗಂಟೆವರೆಗೂ ಬಿಗ್ ಬಾಸ್ನ ನೋಡಿದ್ವಿ. ಮೊದಲು ಅಪ್ಪು ಅವರು, ಪುನೀತ್ ರಾಜ್ಕುಮಾರ್ ಅವರು ಇದ್ದಾಗ ಥಿಯೇಟರ್ಗೆ ಹೋಗಿ ಮೂವಿ ನೋಡ್ತಾ ಇದ್ವಿ. ಮತ್ತು ಇವಾಗಂತೂ ಸುದೀಪ್ ಸರ್ ಅವರು ಕೂಡ ಮೂವಿಗೆ ತುಂಬ ಕಮ್ಮಿ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಅವ್ರದ್ದು, ಪುನೀತ್ ಅವ್ರದ್ದು ಮತ್ತು ಸುದೀಪ್ ಅವ್ರದ್ದು ಮೂವಿ ಬಂತಂದರೆ ಥಿಯೇಟರ್ಗೆ ಹೋಗ್ಬಿಟ್ಟು ಮಿಸ್ ಮಾಡದೆ ಮೂವಿ ನೋಡ್ತಾ ಇದ್ವಿ. ಇವಾಗೆಲ್ಲ ತುಂಬ ಕಡಿಮೆ ಆಗಿದೆ. ಈಗ ತೆಲುಗಲ್ಲೂ ಕೂಡ ನನಗೆ ತುಂಬ ಇಷ್ಟ ಆಗ್ತಾರೆ ಕೆಲವು ಹೀರೋಸುಗಳು, ಪ್ರಭಾಸ್ ಆಗಿರ್ಬೋದು, ಅಲ್ಲು ಅರ್ಜುನ್, ಮಹೇಶ್ ಬಾಬು ಮತ್ತು ಚಿರಂಜೀವಿ ಮತ್ತು ವೆಂಕಟೇಶ್ ಅವರು, ಶ್ರೀಕಾಂತ್ ಅವರು ತುಂಬಾ ಇಷ್ಟ ಆಗ್ತಾರೆ. ಹಾಗಾಗಿ ಅಲ್ಲು ಅರ್ಜುನ್ ಇಷ್ಟ ಅಂತ ಅಂದ್ಬಿಟ್ಟು ಹೋಗಿದ್ದು ಅಷ್ಟೇ. ಇನ್ನು ಮಂಗಳವಾರ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಿರೋದು. ಮಂಗಳವಾರ ಬೆಳಗ್ಗೆ ಒಂದು ಸ್ವಲ್ಪ ತರಕಾರಿ ತೊಗೊಂಬರ್ಬೇಕಾಗಿತ್ತು, ಈರುಳ್ಳಿ ಅದೆಲ್ಲ ಖಾಲಿ ಆಯಿತು. ಅದಕ್ಕೋಸ್ಕರ ಹಳ್ಳಿ ತೋಟಕ್ಕೆ ಬಂದಿದ್ದೀನಿ. ಹಳ್ಳಿ ತೋಟಕ್ಕೆ ಬಂದು ತರಕಾರಿ ಎಲ್ಲ ತೊಗೊಂಡು ಈಗ ನಮ್ಮ ಟೆನೆಂಟ್ ರಶ್ಮಿದು ಯಾವ ರೀತಿ ಇದೆ ಅವ್ರದ್ದು ಪುಟಾಣಿ ಗಾ ಗಾರ್ಡನು ಅಂತ ಅಂದ್ಬಿಟ್ಟು ನಿಮ್ಗಾಗೆ ಒಂದು ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ. ಮತ್ತು ಮೇಯ್ನ್ ಡೋರ್ ಹೊಸ್ಲಿಗೆ ಪೇಂಟ್ ಮಾಡಿದ್ವಲ್ಲ, ಅವರಿಗೆ ಟೈಮ್ ಇರೋದಿಲ್ಲ rangoli ಎಲ್ಲ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ನಾನೇ ವೈಟ್ ಪೇಂಟ್ ಇತ್ತು ಅದರಲ್ಲೇ rangoli ಹಾಕಿದ್ದೀನಿ. ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಅವರು ಕಾಲೇಜ್ಗೆ ಡ್ಯೂಟಿಗೆ ಹೊರಟುಬಿಟ್ರೆ ರಾತ್ರಿ ಒಂದು ಏಳು ಗಂಟೆ ಹಂಗೆ ಬರ್ತಾರೆ. ಹಾಗಾಗಿ ಅವ್ರಿಗೆ ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು ಹೊಸ್ಲಿಗೆ ನಾನೇ ವೈಟ್ ಪೇಂಟ್ ಇತ್ತಲ್ವ rangoli ಆ ರೀತಿ ಹಾಕಿದೆ. ಇನ್ನು ತರಕಾರಿ ಎಲ್ಲ ತಂದಿಟ್ಟು ಇವಾಗ ಟಿಫನ್ ನಾನು ಅವಲಕ್ಕಿ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಅಂದರೆ ಹಾಫ್ ಡೇ ಕಾಲೇಜ್ ಇದ್ದಿದ್ದರಿಂದ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಅವಲಕ್ಕಿ ನಾನು ಯಾವ ರೀತಿ ಮಾಡ್ತೀನಿ ಅಂತಂದರೆ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನ ಶೋಧಿಸ್ಬಿಟ್ಟು ಇಟ್ಬಿಡ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಅವಲಕ್ಕಿ ಒಂಥರ ಅನ್ನ ರೀತಿ ಇರುತ್ತೆ. ನಾವು ನೀರಲ್ಲೇ ನೆನೆಸಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದರೆ ಅವಲಕ್ಕಿ ಒಂದೊಂದು ಸಲ ಎಲ್ಲ ಒಂಥರ ಮುದ್ದೆ ಮುದ್ದೆ <laughs> ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ನೀರನ್ನ ಒಂದು ಎರಡು ಸಲ ಮೂರು ಸಲ ತೊಳೆದ್ಬಿಟ್ಟು ಅವಲಕ್ಕಿನ ನೀರನ್ನ ಶೋಧಿಸ್ಬಿಡ್ತೀನಿ ಅಲ್ವಾ, ಆವಾಗ ಒಂದು ಅರ್ಧ ಗಂಟೆ ಹಾಗೆ ಇಟ್ಬಿಟ್ರೆ ಏನು ತೊಳೆದಿರೋಂಥ ನೀರೇ ಸಾಕಾಗುತ್ತೆ ಅದು ನೆನೆಯೋದಕ್ಕೆ. ಸೊ ನೋಡ್ತಾ ಇರ್ಬೋದು ಈ ರೀತಿ ತಿಕ್ನೆಸ್ ಇರುತ್ತೆ. ಒಂಥರ ಈ ಥರ ಸಂಜೆವರೆಗೂ ಇಟ್ಟರೂ ಅಳಿಸೋದಿಲ್ಲ ಅಂತಂದ್ಬಿಟ್ಟು ಈ ರೀತಿ ಮಾಡ್ತೀನಿ ನಾನು. ಗಟ್ಟಿಯಾಗೇ ಇರುತ್ತೆ, ಒಂಥರ ಅನ್ನ ಚಿತ್ರಾನ್ನ ಥರ ಇರುತ್ತೆ. ಸೊ ಇನ್ನು ಟಿಫನ್ ಎಲ್ಲ ಮಾಡಿಟ್ಟು ಒಂದು ಸ್ವಲ್ಪ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ದಾಸವಾಳ ಹೂವು, ಎಲೆ ಮತ್ತು ಇದು ಒಂದೆಲ್ಗ ಬ್ರಾಹ್ಮಿ ಸೊಪ್ಪು, ಹಾಗೆ ನೆಲ್ಲಿಕಾಯಿ, ಒಂದು ನೆಲ್ಲಿಕಾಯಿ ಕೂಡ ತಗೊಂಡಿದ್ದೀನಿ. ನಾನು ಬೆಳಗ್ಗೆನೇ ನೆನೆಸಿದ್ದೆ ಇವು. ಇವಾಗ ಸಂಜೆ ಹಚ್ ಮೂರು ಮೂರುವರೆ ಎಲ್ಲ ಹಚ್ಕೊತಾ ಇದ್ದೀನಿ. ಮೂವಿಗೆ ಹೋಗಿ ಬಂದು ಸೋಮವಾರ ನೈಟು ಮೆಂತ್ಯಕಾಳು ನೆನೆಸೋದು ಮರ್ತಿದ್ದೆ, ಹಾಗಾಗಿ ಮುಸ್ಸಂಜೆ ಹಚ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಒಂದು ಮೂರುವರೆಯಲ್ಲಿ ಮೇಲ್ಗಡೆದೆಲ್ಲ ಮನೆ ಒರೆಸ್ಬಂದು ಮಂಗಳವಾರ ಈಗ ಕೆಳಗಡೆ ಬಂದು ಇವಾಗ ಇದನ್ನು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಮೊಸರು ಕೂಡ ಹಾಕ್ಕೊಂಡು ರುಬ್ಕೊತ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡೋದು ಏನಕ್ಕೆ ಅಂತಂದರೆ ಒಂಥರ ಮಾಯ್ಶ್ಚರಾಗಿರುತ್ತೆ. ಬರೀ ಇದನ್ನೇ ಹಚ್ಕೊಂಡ್ರೆ ಕೂದಲೆಲ್ಲ ಡ್ರೈ ಆಗಿಬಿಟ್ಟು ಡ್ರೈ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಮಾಯ್ಶ್ಚರಾಗಿ ಮಾಯ್ಶ್ಚರ್ ಇರಲಿ ಅಂತ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಒಂದು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಇವಾಗ ಎಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ನಾವು ಏನಾದ್ರು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ವಿ ಅಂತಂದರೆ ಎಷ್ಟು ನೀರು ಉಯ್ಕೊಂಡ್ರು ಕೂಡ ಆ ಕೂದಲಿಂದ ಆಚೆ ಹೋಗೋದಿಲ್ಲ ಮೆಂತ್ಯಕಾಳು. ಹಾಗಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇವಾಗ ತಲೆಗೆ ಸ್ಕ್ಯಾಲ್ಪ್ಗೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಚ್ಕೊತಾ ಇದ್ದೀನಿ. ಸೊ ಇದನ್ನು ಚಳಿಗಾಲದಲ್ಲಿ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಹೀಟ್ ಅನ್ನೋದು ರಿಲೀಸ್ ಆಗೋದಿಲ್ಲ. ಹಾಗಾಗಿ ಅದು ಹೀಟಿಗೆ ಕೂದಲೆಲ್ಲ ಏರ್ ಫಾಲ್ ಆಗ್ತಾ ಇರುತ್ತೆ ಚಳಿಗಾಲದಲ್ಲಿ ಹೆಚ್ಚಾಗಿ. ಹಾಗಾಗಿ ಇದನ್ನ ಹಚ್ಕೊಳ್ಳೋದ್ರಿಂದ ಕೂದಲು ಏರ್ ಫಾಲ್ ಕೂಡ ಆಗೋದಿಲ್ಲ, ಹಾಗೆ ತುಂಬ ಚೆನ್ನಾಗಿ ಏರ್ ಗ್ರೋತ್ ಆಗುತ್ತೆ. ಹಾಗಾಗಿ ಒಂದೇ ತಿಂಗಳಲ್ಲಿ ಅದೆಷ್ಟು ಉದ್ದ ಬಂದುಬಿಡುತ್ತೆ ಗೊತ್ತಾ ಕೂದಲು ಇದನ್ನ ಹಚ್ಚೋದ್ರಿಂದ. ವಾರದಲ್ಲಿ ಒನ್ ವಾರಕ್ಕೆ ಒಂದು ಸಲ ಒಂದು ಸಲ ಹಚ್ಕೊಂಡ್ರೆ ಇದನ್ನು ನಮ್ಮ ತಲೆಯಲ್ಲಿ ಡ್ಯಾಂಡ್ರಫು ಇರೋಲ್ಲ, ಹಾಗೆ ಏರ್ ಫಾಲ್ ಕೂಡ ಆಗೋಲ್ಲ, ಮತ್ತು ಏರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಇವಾಗ ಹಚ್ಕೊಂಡು ಒಂದು ಇವಾಗ ಚಳಿ ಆಗಿರೋದ್ರಿಂದ ಶೀತದ ಭಯ ಆದರೆ ಒಂದು ಅರ್ಧ ಗಂಟೆ ಸಾಕು, ಹೀಟ್ ಮೈಯವರಾದರೆ ಒನ್ ಅವರ್ ಆದರೆ ಸಾಕು. ನಾನು ಇಲ್ಲಿ ಒಂದು ನಲವತ್ತು ನಿಮಿಷ ಇಟ್ಕೊಂಡು ಸ್ನಾನ ಮಾಡಿಕೊಂಡು ಇವಾಗ ಹೂ ಕಿತ್ಕೊಳ್ಳೋಣ ಅಂತೇಳಿ terrace ಗೆ ಬಂದಿದ್ದೀನಿ. ಹಾಗೆ ನಮ್ಮ terrace mini Lalbagh flower garden ಹೇಗಿದೆ ಅಂತ ಅಂದ್ಬಿಟ್ಟು ನಾನು ನಮ್ಮ terrace ಬೆಡ್ರೂಮ್ ಇದೆಯಲ್ಲ ಅದ್ರ ಮೇಲೆ ಒಂದು ಸ್ವಲ್ಪ ಈ ಚಿಕ್ಕಡಿಕಾಯಿ ಎಲ್ಲ ಬಿಟ್ಟಿತ್ತು, ಹಾಗಾಗಿ ಅವನು ಕಿತ್ಕೊಂಡಂಗೆ ಆಗುತ್ತೆ. ಹಾಗೆ ಮೇಲಿಂದ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡಂಗಾಗುತ್ತೆ ಅಂತೇಳಿ ಬಂದಿದ್ದೀನಿ. ಆ್ಯಕ್ಚುಲಿ ಆವತ್ತು ನ ಮಂಗಳವಾರ ದಿನ ಬೆಳಗ್ಗೆ ನಾನು ಇಲ್ಲಿ ಮೇಲ್ಗಡೆ ಮನೆ ಒರೆಸೋಣ ಅಂತೇಳಿ ಬಂದ್ನಲ್ವ, ಆವಾಗ ಪಕ್ಕದ ಮನೆಯವರು ನಿಂತ್ಕೊಂಡು ನೋಡ್ತಾಯಿದ್ರು. Thanks ಹೇಳ್ಬೇಕ್ರಿ ನಿಮಗೆ ಅಂತಂದರು. <laughs> ಯಾಕೆ ಅಂತಂದೆ, ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ನಿಮ್ಮ ಗಾರ್ಡನ್ನ ನೋಡಿದ್ರೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಹೌದಾ ಅಂತ ಅಂತ ಅಂದ್ಕೊಂಡೆ. ಎಲ್ಲ ನೋಡ್ತಾಯಿದ್ರು ಮೇಲಿಂದ ನಿಂತ್ಕೊಂಡು, ಎಷ್ಟೊಂದು ರೋಸಾ ಹೂವು ಬಿಟ್ಟಿದೆಯಲ್ಲ, ಎಲ್ಲಿ ತೊಗೊಂಬಂದ್ರಿ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟೆಲ್ಲ ಕೇಳ್ತಾಯಿದ್ರು. ಹಾಂ, ಮೇಲಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಪದ್ಮ ಅವರೇ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಕೂಡ terrace ಮೇಲೆ ಹೋದೆ, ಹೇಗೆ ಕಾಣುತ್ತೆ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಹೋಗಿ ಹಾಗೆ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತದೆ, ಒಂಥರ ಮಿನಿ ಲಾಲ್ಬಾಗೆ ಅಂತ ಅಂದ್ಕೋಬೋದು. ಏನೇನೆಲ್ಲ ಇಲ್ಲಿ ಸಿಗುತ್ತೆ, ಏನೇನು ರೆಸಿಪಿ ಮಾಡಿದ್ದೆ ಅಂತ ಕೂಡ ನಾನು ಮುಂದೆ ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು. ಸುಮಾರು ರೋಸಾ ಹೂವು ನೋ ಇವರಂತೂ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಇದಕ್ಕೇನಾದರೂ ಮಾನ ಮರ್ಯಾದೆ ಇದೆಯಾ, ಇಷ್ಟೊಂದು ಹೂವು ಬಿಟ್ಟಿದೆ ಕೇಳು ಅದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಇಷ್ಟು ಹೂವು ಬಿಟ್ಟಿದೆ. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಅಜ್ಜಿ ನಮ್ಮ ಮನೆ ಹತ್ರ ಅಲ್ಲಿ ಊರಲ್ಲಿ ಈ ಥರ ಗಿಡ ಹಾಕ್ತಾಯಿದ್ರು. ಈ ಚಳಿಗಾಲದಲ್ಲಿ ಏನಿಲ್ಲ ಅಂದರೂ ಒಂದು ಒಂದು ಎರಡು ಕೆ ಜಿಯಷ್ಟು ಈ ಚಿಕ್ಕಡಿಕಾಯಿನ ಮನೆ ಹತ್ರನೇ ಬೆಳೆದ್ಬಿಟ್ಟು ಬೆಂಗಳೂರಿಗೆ ಬಂದರೆ ತೊಗೊಂಬಂದು ಕೊಡ್ತಾಯಿದ್ರು. ಈಗ ಅಜ್ಜಿ ಇಲ್ಲಲ್ಲ, ಹಾಗಾಗಿ ನಾವು ನಮ್ಮ ಮನೇಲಿ ಪಾಟಲ್ಲಿ ಹಾಕ್ಕೊಂಡಿದ್ವಿ. ಊರಿಗೆಲ್ಲ ಹೋದಾಗ ಇದಕ್ಕೆ ದಿನದಲ್ಲಿ ಎರಡು ಸಲ ನೀರು ಹಾಕಬೇಕು. ಯಾಕೆಂದರೆ ಇವರು ಚಿಕ್ಕ ಪಾಟ್ಗೆ ಹಾಕಿದ್ದಾರೆ, ಎಷ್ಟು ದೊಡ್ಡ ಬಳ್ಳಿ ನೀರು ಸಾಕಾಗಬೇಕಲ್ಲ, ಹಾಗಾಗಿ ಚಿಕ್ಕದಾಗೆ ಬಳ್ಳಿ ಅಂದರೆ ಚೆನ್ನಾಗಿ ಹಬ್ಕೊಂಡಿದೆ, ಆದರೆ ಕಾಯಿ ಬಿಡೋಕ್ಕೆ ಅಷ್ಟು ಶಕ್ತಿ ಇಲ್ಲ. ಯಾಕೆಂದರೆ ಚಿಕ್ಕ ಪಾಟ್ಗೆ ಹಾಕಿದ್ದಾರೆ ಇವರು, ಅದಕ್ಕೋಸ್ಕರ. ಇವ್ರದ್ದು ಏನು ಪ್ರಾಬ್ಲಮ್ ಅಂತಂದರೆ ಏನೇ ಒಂದು ಗಿಡ ಹಾಕಲಿ ಚಿಕ್ಕ ಚಿಕ್ಕ ಪಾಟ್ಗೆ ಹಾಕ್ತಾರೆ. ಸೊ ದೊಡ್ಡ ಪಾಟ್ಗೆ ಹಾಕಿದರೆ ಅಲ್ವಾ ಗಿಡಗಳು ಚೆನ್ನಾಗಿ ಬರೋದು ಅಂತೇಳ್ಬಿಟ್ಟು ಹೇಳ್ತಾ ಇರ್ತೀನಿ. ಹಾಗಾಗಿ ನಾನು ಹೇಳಿದ್ರಿಂದನೇ ದೊಡ್ಡ ದೊಡ್ಡ ಪಾಟ್ಗಳಿಗೆ <laughs> ನಾನೇ ಹೋಗಿ ಚೂಸ್ ಮಾಡ್ತೀನಿ ದೊಡ್ಡ ದೊಡ್ಡ ಪಾಟ್ಗಳು. ಸೊ ನಾವು terrace ಮೇಲೆ ಬೆಳೆಯೋದ್ರಿಂದ ಚಿಕ್ಕ ಪಾಟ್ಗಳು ಹಾಕ್ಕೊಂಡ್ರೆ ಏನು ಯೂಸ್ ಇಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಪಾಟ್ಗಳಿಗೆ ಹಾಕಿದ್ರೇ ಗಿಡಗಳು ಚೆನ್ನಾಗಿ ಬರೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತೀನಲ್ವ. ಹಾಗಾಗಿ ಇಷ್ಟಿಷ್ಟು ದೊಡ್ಡ ಪಾಟ್ಗಳು ನಾನೇ ಚೂಸ್ ಮಾಡ್ಕೊಂಡಿರೋದು. ಸೊ ಸುಮ್ಮನೆ ಹಾಕಿದ್ರಷ್ಟೇ ಒಂದು ಚಿಕ್ಕ ಪಾಟ್ಗೆ ಆ ಚಿಕ್ಕಡಿಕಾಯಿನ. ಈಗ ಚಿಕ್ಕಡಿಕಾಯಿ ಎಲ್ಲ ಕಿತ್ಕೊಂಬಂದಿಟ್ಟೆ. ಇವಾಗ ಸ್ನಾನ ಮಾಡ್ಕೊಂಡಿದ್ನಲ್ವ, ಅದು ಮೆಂತ್ಯ ಕಾಳಿಂದ ಏನಾದರೂ ತಲೆಯಲ್ಲಿ ಪೌಡ್ರ್ ಪೌಡ್ರ್ ಥರ ಇರುತ್ತಲ್ವ, ಹಾಗಾಗಿ terrace ಮೇಲೆ ತುಂಬಾ ಗಾಳಿ ಇತ್ತು, ಮಳೆ ಮೋಡ ಕೂಡ ಆಗಿತ್ತು. ಹಾಗಾಗಿ ನಾಲ್ಕೂವರೆಯಲ್ಲಿ ಇವಾಗ ಹೂಗಳೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಅದರಲ್ಲೇ ಬಿಟ್ಟರೆ ವೇಸ್ಟ್ ಆಗುತ್ತಲ್ವ, ಅಟ್ಲೀಸ್ಟ್ ದೇವ್ರಿಗಾದರೂ ಇಡೋಣ, ಮತ್ತು ಪೂಜೆನೂ ಮಾಡಿ ದೇವಸ್ಥಾನಕ್ಕೂ ಕೂಡ ಕೊಟ್ಟು ಬರೋಣ ಅಂತ ಅಂದ್ಬಿಟ್ಟು ಇವಾಗ ರೋಸಾ ಹೂವು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಡೇರೆ ಹೂವು ಯಾವ ರೀತಿ ಸೈಜ್ ಬರುತ್ತೋ ಆ ರೀತಿಯಾಗಿ ತುಂಬ ಅಗಲ ಆಗೋಗ್ಬಿಟ್ಟಿದೆ ರೋಸಾ ಹೂವು.
ಹಾಗೆ ನಾನಿಲ್ಲಿ ತಲೆ ಒಣಗಿಸ್ಕೊಂಡಂಗೂ ಆಗುತ್ತೆ, ಹಾಗೆ ಹೂಗಳು ಕೂಡ ಕಟ್ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಕೂದಲನ್ನ ಒಣಗಿಸ್ಕೊತಾನೆ ಎಲ್ಲ ಹೂಗಳನ್ನ ಕಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗಿದ್ವಿ. ದೇವಸ್ಥಾನ ಪ್ರತ್ಯಂಗಿರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ ಮಂಗಳವಾರ ಸಂಜೆ. ಸೊ ನಾನು ತೊಗೊಂಡೋಗಿ ಕೊಟ್ಟಮೇಲೆ ದೇವ್ರಿಗೆ ಆ ಕಡೆ ಕಿವಿಗೊಂದು, ಈ ಕಡೆ ಕಿವಿಗೊಂದು, ಮತ್ತು ತಲೆ ಮೇಲೊಂದು, ಮುಂದ್ಗಡೆ ಒಂದು ಇಟ್ಟರು. ನೋಡೋದಕ್ಕೆ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಅಮ್ಮನವರು. ಸೊ ಇವಾಗಂತೂ ನಾವು ಬನಶಂಕರಿ ಅಮ್ಮನಿಗೆ ಹೋಗೋದೇ ಬಿಟ್ಬಿಟ್ಟಿದ್ವಿ. ಯಾಕೆ ಅಂತಂದರೆ ಸುಮಾರು ಹೊತ್ತು ನಿಂತೇ ಇರಬೇಕು. ಆಮೇಲೆ ನನಗೆ ನಿಂತು ನಿಂತು ಮೊಣಕಾಲು ಮಂಡಿ ಎಲ್ಲ ನೋವು ಬರುತ್ತೆ ಅಂತೇಳಿ ಬನಶಂಕರಿ ಅಮ್ಮನಿಗೆ ಹೋಗೋದು ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಮತ್ತು ಗಾಡಿ ಕೂಡ ಇರೋದಿಲ್ಲ. ಡೇ ಟೈಮ್ ಆದರೂ ಹೋಗಿ ಬರೋಣ ಅಂತ ಅಂದರೆ ಗಾಡಿ ಬೇರೆ ಇರೋದಿಲ್ಲ. ಹಾಗಾಗಿ ಹೋಗೋದು ಇವಾಗ ಕಮ್ಮಿ ಮಾಡಿದ್ವಿ. ಇನ್ನೊಂದು ಗಾಡಿ ಬುಕ್ ಮಾಡೋವರೆಗೂ ದೇವಸ್ಥಾನಕ್ಕೆ ಹೋಗೋ ಹೋಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಬನಶಂಕರಿ ಅಮ್ಮಂಗೆ. ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾರೆ ಅಲ್ಲಿ, ನಿಂತು ನಿಂತು ಮಂಡಿ ನೋವೆಲ್ಲ ಬಂದ್ಬಿಡುತ್ತಪ್ಪ, ಅಷ್ಟು ಜನ ಬರ್ತಾರೆ. ಬೆಳಗಿನ ಜಾವನೂ ಹಂಗೆ ಇರ್ತಾರೆ. ಅಂದರೆ ನಾನು ಬೇಗನೆ ರೆಡಿಯಾಗಿರ್ತೀನಿ, ಆದರೆ ನಮ್ಮ ಯಜಮಾನ್ರೇ ರೆಡಿ ಆಗೋದಿಲ್ಲ ಬೇಗ. ಐದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಬಂದುಬಿಟ್ಟಿರ್ತಾರೆ ಆಲ್ರೆಡಿ. ಹಾಗಾಗಿ ನಿಂತು ನಿಂತು ಮಂಡಿ ನೋವು ಬರುತ್ತೆ ಅಂತೇಳಿ ಇವಾಗ ಬನಶಂಕರಿ ಅಮ್ಮನಿಗೆ ಹೋಗೋದಿಲ್ಲ. ಸೊ ಇಲ್ಲೇ ಪ್ರತ್ಯಂಗಿರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಏನೋ ಒಂದು ರೀತಿ ಯಾವಾಗಲೂ ಕೆಲಸಗಳು ಮಾಡ್ತಾ ಇರ್ತೀವಲ್ಲ, ಒಂಥರ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂಥರ ಪಾಸಿಟಿವಿಟಿ ಇರುತ್ತಲ್ವ ಮೈಂಡು, ಹಾಗಾಗಿ ಹೋಗಿ ಬರ್ತಾ ಇರ್ತೀವಿ. ಸೊ ಈಗ ಹೂಗಳೆಲ್ಲ ಕೀಳ್ತಾ ಇದ್ದೀನಿ ನಮ್ಮ ಮಿನಿ ಲಾಲ್ಬಾಗ್ ಗಾರ್ಡನ್ ಫ್ಲವರ್ ಗಾರ್ಡನಲ್ಲಿ. ಇವಾಗ ಚಳಿ ಇರೋದ್ರಿಂದ ಒಂದು ಸ್ವಲ್ಪ ಹೂಗಳು ಈಗ ದಾಸವಾಳ ಹೂವಿನ ಗಿಡಗಳು ಅವೆಲ್ಲ ರೋಗ ಬರೋದ್ರಿಂದ ಹೂವು ಅರಳೋಕ್ಕೆ ಬಿಡಲ್ಲ ಚಳಿಗೆ. ಔಷಧಿ ಹೊಡೆಯೋಣ ಅಂತಂದರೆ ಗಾಳಿ ಇರಬಾರ್ದಂತೆ, ಮಳೆ ಮೋಡ ಇರಬಾರ್ದಂತೆ, ಬಿಸಿಲಿರಬೇಕು ಅಂತೇಳಿ ಹೇಳ್ತಾ ಇರ್ತಾರೆ ಇವರು. ಯಾವಾಗ ಬಿಸಿಲು ಬರುತ್ತೋ, ಯಾವಾಗ ಮಳೆ ಬರುತ್ತೋ, ಯಾವಾಗ ಮಳೆ ಮೋಡ ಆಗುತ್ತೋ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಇವಾಗ ವೈಟು ದಾಸವಾಳ ಹೂವು ಬರ್ತಿತ್ತಲ್ವ, ಅದು ಬರ್ತಾ ಇಲ್ಲ. ಔಷಧಿ ಸ್ಪ್ರೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಿಸಿಲು ಕಾದ್ಮೇಲೆ ಸ್ಪ್ರೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಹೂವು ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅಷ್ಟು ಹೂವು ತುಂಬೋಗ್ಬಿಟ್ಟಿದೆ ಹೂವು ಪುಟ್ಟಿಯಲ್ಲಿ. ಹಾಗೆ ಇನ್ನು ಇಲ್ಲಿ ಏನೇನು ತರಕಾರಿ ಎಲ್ಲ ಬೆಳ್ಕೊಬೋದು. ಆ್ಯಕ್ಚುಲಿ ನನಗೆ ಅಷ್ಟೆಲ್ಲ ಮೇಂಟೈನ್ ಮಾಡೋಕ್ಕೆ ಆಗೋದಿಲ್ಲ, ಯಜಮಾನ್ರು ಇದನ್ನು ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಮೂರು ಪಾಟು ಬುಕ್ ಮಾಡಿದ್ದೀನಿ ಆನ್ಲೈನಲ್ಲಿ. ಈ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಒಂದು ಸ್ವಲ್ಪ ಮಸೊಪ್ಪು ಸೊಪ್ಪು ಎಲ್ಲ ಹಾಕೋಣ ಅಂತೇಳಿ ಈ ಪಾಟ್ನೆಲ್ಲ ಆನ್ಲೈನಲ್ಲಿ ಬುಕ್ ಬುಕ್ ಮಾಡಿದ್ದೀನಿ. ಬಂದಮೇಲೆ ಒಂದು ಸ್ವಲ್ಪ ಸ್ಟೆಪ್ಸ್ ಕೆಳಗಡೆ ಇಟ್ಕೊಂಡು ಬೆಳೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವಾಗ ಬಗೆ ಬಗೆಯಾದ ಹೂವುಗಳೆಲ್ಲ ಕಿತ್ಕೊತಾ ಇದ್ದೀನಿ. ಸಂಜೆ ಟೈಮು ಇವು ಸುಗಂಧರಾಜ ಅರಳ್ತಾ ಇರುತ್ತೆ. ಅದ್ರ ಸ್ಮೆಲ್ ಕುಡಿದ್ರೇ ಒಂಥರ ಈ ಮೈಂಡ್ ಅಂತೂ ಅದು ಎಷ್ಟು ಫ್ರೆಶ್ ಆಗುತ್ತೆ ಗೊತ್ತಾ. ಸೊ ಈಗ ಸುಗಂಧರಾಜನ ಕಿತ್ಕೊಂಡು ಒಂದು ಸ್ವಲ್ಪ ಪತ್ರೆ ಕೂಡ ಕಿತ್ಕೊಂಡು ಆಮೇಲೆ ತುಳಸಿ ಕೂಡ ನಮಸ್ಕಾರ ಮಾಡಿ ತುಳಸಿ ಗಿಡ ತುಳಸಿ ಕೀಳೋದು. ಸೊ ಎಲ್ಲ ಹೂಗಳ ಇವಾಗ ಕಿತ್ಕೊಂಡೆ. ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗ್ತಾಯಿದ್ವು. ಹಾಗೇ ಸ್ವಲ್ಪ ಬಾಡಿ ಹೀಟ್ ಆಗಿಬಿಟ್ಟಿತ್ತು ನನಗೆ, ಚಿಕನು ಅದು ಇದು ತಿಂದ್ಬಿಟ್ಟು. ಹಾಗಾಗಿ ಇವಾಗ ಒಂದು ಸ್ವಲ್ಪ ಈ ಇದೇ ಪಾಟಲ್ಲಿ ನಾವೇನು ಹಾಕೇ ಇಲ್ಲ ಆ್ಯಕ್ಚುಲಿ, ಕಸ ವೇಸ್ಟು ವೆಟ್ ಕಸ ಎಲ್ಲ ತಂದು ಹಾಕ್ತಿರ್ತೀನಲ್ವ. ಇದು ಗುಂಟೂರು ಮೆಣಸಿನ್ಕಾಯಿ ಗಿಡ ಹುಟ್ಟಿದೆ, ಸಿಕ್ಕಾಪಟ್ಟೆ ಇಳುವರಿ ಬರುತ್ತೆ ಈ ಮೆಣಸಿನ್ಕಾಯಿ ಅಂತೂ. ಹಣ್ಣಾಗಿತ್ತು, ಹಾಗಾಗಿ ಬಸಳೆ ಸೊಪ್ಪು ಕೂಡ ಇದೇ ಇದೇ ಪಾಟಲ್ಲೇ ಬೆಳೆದಿದೆ. ಆ ಬಸಳೆ ಸೊಪ್ಪು ಮತ್ತು ಈ ಮೆಣಸಿನ್ಕಾಯಿನ ಎಲ್ಲ ಹಾಕ್ಬಿಟ್ಟು ತಂಬುಳಿ ಮಾಡೋಣ ಅಂತ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಎಲ್ಲ ಕಿತ್ಕೊಂಡೆ. ಹಾಗೆ ಆ ಬಸಳೆ ಸೊಪ್ಪು ಕೂಡ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಎಲೆ ಆಗಿದೆ ಅಂತ ಅಂದ್ಬಿಟ್ಟು. ಆ ಬಸಳೆ ಸೊಪ್ಪು ಮತ್ತು ಈ ಹಸಿರು ಮೆಣಸಿನ ಹಸಿರು ಮೆಣಸಿನ್ಕಾಯಿನ ಕಿತ್ಕೊತಾ ಇದ್ದೀನಿ ಇವಾಗ. ರೆಸಿಪಿ ನಾನು ಮಾಡ್ತಾ ಇಲ್ಲ, ಯಜಮಾನ್ರು ಮಾಡೋದು. ಅವರಿಗೆ ತಂಬುಳಿ ಇದೆಲ್ಲ ಇಷ್ಟ. ಒಂದೊಂದು ಸ್ಟೇಟದು ಅಡುಗೆನೂ ತುಂಬ ಇಷ್ಟ ಆಗುತ್ತೆ. ಮಂಡ್ಯ ಸೈಡ್ದು ಇಷ್ಟ ಆಗುತ್ತೆ, ಹಾಗೆ ಮಲ್ನಾಡ್ದು ಇಷ್ಟ ಆಗುತ್ತೆ, ಹಾಗೆ ಉತ್ತರ ಕರ್ನಾಟಕದ್ದು ಇಷ್ಟ ಆಗುತ್ತೆ ಅವ್ರಿಗೆ, ಮತ್ತು ನಾರ್ತ್ ಇಂಡಿಯಾದು ಇಷ್ಟ ಆಗುತ್ತೆ. ಹಿಂಗೆ ನಮ್ಮ ದೇಶದಲ್ಲಿ ಎಷ್ಟು ಸ್ಟೇಟ್ ಇದೆಯೋ ಅಷ್ಟು ಸ್ಟೇಟುಗಳ್ದು ಊಟ ತುಂಬ ಇವರು ಫುಡ್ಡಿ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಕಿತ್ಕೊತಾ ಇದ್ದೀನಿ ಬಸಳೆ ಸೊಪ್ಪು. ಏನು ರೋಗ ಅದು?
ಏನೋ ಬ್ಯಾಕ್ಟೀರಿಯಾ ಆಗೈತೆ. ಮೊನ್ನೆ ಬ್ಯಾಕ್ಟೀರಿಯಾ ಸೈಡ್ ಹುಡುಕಿದೆ, ಸಿಗಲಿಲ್ಲ.
ಹ್ಞೂ.
ಬ್ಯಾಕ್ಟೀ.
ಈ ನಿಂಬೆಹಣ್ಣೆಲ್ಲ ಏನೋ ಬ್ಯಾಕ್ಟೀರಿಯಾ ಆಗೋಗ್ಬಿಟ್ಟಿದೆ. ಅದನ್ನು ಸ್ಮೆಲ್ ಮಾಡಿದ್ರೂ ಅಷ್ಟೇ ಏನೋ ಒಂದು ಸ್ಮೆಲ್ಲು ಹುಳಗಳಿರುತ್ತಲ್ವ, ಅದೇ ರೀತಿ ಬರ್ತಾಯಿತ್ತು. ಅದಕ್ಕೆ ಇದೇನೋ ಇದಾಗಿದೆ ನಿಂಬೆಹಣ್ಣು ನೋಡಿ ಅಂತೇಳಿ ಅವ್ರಿಗೆ ಕಿತ್ಕೊಂಬಂದು ತೋರಿಸ್ದೆ. ಅದೇ ಅವ್ರು ಹೇಳ್ತಾಯಿದ್ರು ಬ್ಯಾಕ್ಟೀರಿಯಾ ಸೈಡ್ ಆಗಿದೆ ಅಂತೇಳಿ ಹೇಳ್ತಾಯಿದ್ರು. ಇನ್ನು ಕೆಳಗಡೆ ಬಂದು ಹೂವನ್ನೆಲ್ಲ ಕೆಳಗಡೆ ಇಟ್ಟು ಇವಾಗ ಏನು ತಲೆಗೆ ಮೆಂತ್ಯ ಕಾಳಿಂದ ಇದು ಹಚ್ಕೊಂಡಿದ್ನಲ್ವ, ಸೊ ಅದು ಸ್ವಲ್ಪ ಲೈಟಾಗಿ ಆ ಪೌಡರ್ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಮನೆಯೆಲ್ಲ ಉದುರುತ್ತೆ ಅಂತಂದ್ಬಿಟ್ಟು ಒಂದು ಕಡೆ ನಿಂತ್ಕೊಂಡು ಇವಾಗ ತಲೆ ಎಲ್ಲ ಬಾಚ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಕೂದಲಲ್ಲಿ ಒಂದು ಸ್ವಲ್ಪನೂ ಉಳ್ಕೊಂಡಿಲ್ಲ ಮೆಂತ್ಯಕಾಳು. ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ಕೂದಲಲ್ಲಿ ನಿಲ್ಲೋದಿಲ್ಲ, ಸ್ನಾನ ಮಾಡಿದಾಗಲ ಮಾಡಿದಾಗ ನೀರು ಜೊತೆ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ನುಣ್ಣಗೆ ರುಬ್ಕೊಂಡು ಹಚ್ಕೊಂಡ್ರೆ ಮ ಕೂದಲಲ್ಲಿ ಉಳಿಯೋದಿಲ್ಲ. ಮೊದಲೆಲ್ಲ ನಾನು ಸ್ವಲ್ಪ ತರಿ ತರಿಯಾಗಿ ಅದು ನುಣ್ಣಗೆ ಆಗ್ತಾನೇ ಇರಲಿಲ್ಲ ಹಳೆ ಮಿಕ್ಸಿಯಲ್ಲಿ. ಹಾಗಾಗಿ ಅದು ಹಂಗೆ ಚೂರು ಚೂರು ತರಿ ತರಿಯಾಗಿ ಇರ್ತಿತ್ತು. ಈ ಮಿಕ್ಸಿಯಲ್ಲಿ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ನನ್ನ ಕೂದಲಲ್ಲಿ ಒಂದು ಚೂರು ಆ ಮೆಂತ್ಯ ಕಾಳಿನ ಪೌಡ್ರ್ ಅನ್ನೋದು ಉಳ್ಕೊಂಡಿಲ್ಲ. ಸೊ ಇವಾಗ ತಲೆ ಬಾಚ್ಕೊಂಡು ಇವಾಗ ದೇವ್ರ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಇವರು ವೀಡಿಯೋ ಶೂಟ್ ಮಾಡೋದು ಬಿಟ್ಟು ಬೇಗ ರೆಡಿ ಆಗಮ್ಮ, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೆ ಆ ವಿಡಿಯೋ ಏನೂ ಜಾಸ್ತಿ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಈ ರೀತಿಯಾಗಿ ನಮ್ಮ ಮಿನಿ ಲಾಲ್ಬಾಗ್ ಫ್ಲವರ್ ಗಾರ್ಡನಲ್ಲಿ ಹೂಗಳು ಸಿಕ್ಕಿರೋದ್ರಲ್ಲಿ ನಾನು ಈ ರೀತಿಯಾಗಿ ಹೂಗಳನ್ನ ದೇವ್ರಿಗೆ ಅಲಂಕಾರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಆಮೇಲೆ ಫೋಟೋಸು ಒಂದೇ ಸಮವಾಗಿತ್ತು ಅಂತಂದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಒಂದು ಚಿಕ್ಕದು ಒಂದು ದೊಡ್ಡದು, ಒಂದು ಚಿಕ್ಕದು ಒಂದು ದೊಡ್ಡದು ಇದೆ. ಆದಷ್ಟು ಬೇಗ ಮನಿ ಸೇವ್ ಮಾಡಿಕೊಂಡು ನಾನು ಏನು ಇದು ಸಿಲ್ವರ್ದು ಫೋಟೋಸ್ ಮಾಡಿಸ್ಕೊತೀನಿ. ಒಂದು ಆಲ್ಮೋಸ್ಟ್ ಆಗುತ್ತೆ ಅದು ಸ್ವಲ್ಪ ದಿನ. ಅದು ಎಷ್ಟು ದಿನಕ್ಕಾಗುತ್ತೋ ನೋಡ್ಸ್ಕೊಂಡು ನೋಡಿಕೊಂಡು ಮಾಡ್ಕೊಳ್ಳೋಣ. ಯಾಕೆಂದರೆ ಇವಾಗ ಎಂಥ ಟೈಮಲ್ಲಿ ನಾವು ಮನೆ ಕಟ್ಟಿದ್ದೀವಿ ಅಂತಂದರೆ ಅಂಥ ಟೈಮಲ್ಲಿ ಕಟ್ಟಿದ್ದೀವಿ. ಏನು ಹೈಸ್ಕೂಲ್ಗೆ ಬಂತು ಅಂತಂದರೆ, ಕಾಲೇಜ್ ಮೆಟ್ಲು ಹತ್ತುತ್ತೆ ಅಂತಂದರೆ ಅದೆಷ್ಟು ಖರ್ಚು ಬರ್ತಾ ಇರುತ್ತೆ ಅಂತಂದರೆ, ಏನು ನನ್ನ ನನ್ನ ಮಕ್ಕಳು ಏಜು ಏಜ್ ಅವ್ರ ಪೇರೆಂಟ್ಸ್ಗೆ ಗೊತ್ತಾಗುತ್ತೆ ಎಷ್ಟು ಖರ್ಚು ಬರುತ್ತೆ ಮನೇಲಿ ಮಕ್ಕಳು ಓದೋರಿದ್ದರೆ ಅಂತ ಅಂದ್ಬಿಟ್ಟು. ಸೊ ಆದಾಗ ನೋಡೋಣ ಎಷ್ಟು ಎಷ್ಟು ವರ್ಷಕ್ಕಾಗತ್ತೆ ಅಂತ ಅಂದ್ಬಿಟ್ಟು ನಾನು ಇರೋ ಫೋಟೋಗಳಿಗೆ ಹೂಗಳೆಲ್ಲ ಇಟ್ಟು ಪೂಜೆ ಮಾಡಿ ಇವಾಗ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ರೋಸಾ ಹೂಗಳು ಅಂತ ಅಂದ್ಬಿಟ್ಟು. ಒಂದು ಗಿಡದಲ್ಲಿ ಇಷ್ಟಿಷ್ಟು ಹೂವು ಬಿಟ್ಟು ಇಷ್ಟಿಷ್ಟು ಅಗಲ ಬಿಡುತ್ತಂದರೆ ನಿಜವಾಗ್ಲೂ ನನ್ನ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾವು ಈ ರೀತಿಯಾಗಿ ಗಾರ್ಡನ್ ಮಾಡ್ತೀವಿ, ಈ ಥರ ಎಲ್ಲ ಹೂವು ಬೆಳಿತೀವಿ ಅಂತ ಅಂದ್ಬಿಟ್ಟು. ಸೊ ಒಂಥರ ಖುಷಿ ಆಗುತ್ತೆ. ನೀವೆಲ್ಲರಿಗೂ ನಿಮ್ಮೆಲ್ಲರಿಗೂ ಕೂಡ ಅಷ್ಟೇ ನಮ್ಮ ಗಾರ್ಡನ್ ಅಂದರೆ ತುಂಬಾ ಇಷ್ಟಪಡ್ತೀರಾ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಹೂಗಳು ಜಾಸ್ತಿ ಇಟ್ಟರೂ ಫೋಟೋಸ್ಗೆ ಓವರ್ ಆಗಿಬಿಡುತ್ತಲ್ವ, ಎಷ್ಟು ಬೇಕೋ ಅಷ್ಟನ್ನು ಇಟ್ಟು ಇವಾಗ ಉಳ್ದಿರೋ ಹೂವನ್ನ ಒಂದು ಕವರ್ಗೆ ಹಾಕಿ ಸ್ಟೋರ್ ಮಾಡ್ಕೊತೀನಿ, ಇನ್ನೊಂದು ದಿನ ಪೂಜೆಗಾಗುತ್ತೆ ಅಂತ. ಹಾಗೆ ದೇವಸ್ಥಾನಕ್ಕೂ ಕೂಡ ಇನ್ನೊಂದು ಕವರ್ಗೆ ಹಾಕ್ಕೊತಾ ಇದ್ದೀನಿ. ಇನ್ನು ದೇವಸ್ಥಾನಕ್ಕೆ ನಾನು ವಿಡಿಯೋ ಏನು ಶೂಟ್ ಮಾಡ್ಕೊಳ್ಳಿಲ್ಲ, ಅಲ್ಲೆಲ್ಲ ವೀಡಿಯೋ ಶೂಟ್ ಮಾಡೋಂಗಿಲ್ಲ, ಹಾಗಾಗಿ ಹೊರ್ಗಡೆಯಿಂದನೇ ಮಾಡ್ಕೋಬೇಕು. ಪ್ರತಿ ಸಲ ಹೊರ್ಗಡೆದು ಏನು ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಇವಾಗ ಚಳಿಗಾಲ ಆಗಿರೋದ್ರಿಂದ ಮನೇಲಿ ಒಂದು ಸ್ವಲ್ಪ ರೈಸ್ ಬಾತ್ ಎಲ್ಲ ಮಾಡಿದಾಗ ಮತ್ತು ಮಕ್ಕಳಿಗೆ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಚಿ ಆಲೂಗಡ್ಡೆ ಚಿಪ್ಸ್ ಎಲ್ಲ ಹುಡುಕ್ತಾ ಇರ್ತಾರೆ. ಹಾಗಾಗಿ ರೈಸ್ ಬಾತ್ಗೆಲ್ಲ ಮಾಡಿದಾಗ ನನಗೂ ಇಷ್ಟ ಆಗುತ್ತೆ ಚಿಪ್ಸ್ ಎಲ್ಲ ತಿನ್ನೋದಕ್ಕೆ. ಹಾಗಾಗಿ ಸ್ವಲ್ಪ ಪೆರಿ ಪೆರಿ ಚಿಪ್ಸು ಮತ್ತು ಇದು ಸ್ಪೈಸಿ ಚಿಪ್ಸು ಮತ್ತು ಒಂದು ಸ್ವಲ್ಪ ಬಾಳೆಕಾಯಿ ಇದೆಲ್ಲ ಚಿಪ್ಸುಗಳನ್ನ ತೊಗೊಂಬಂದ್ವಿ. ತೊಗೊಂಬಂದು ಇವಾಗ ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲ, ಅದಕ್ಕೋಸ್ಕರ ರಸಮ್ ಜಾಸ್ತಿ ಮಾಡಿರ್ತಾ ಇದ್ದೀನಿ. ಈ ಚಳಿಗೆ ಒಂದು ಸ್ವಲ್ಪ ಡೈಲಿ ಒಂದೊಂದು ಸ್ವಲ್ಪ ಊಟ ಮಾಡೋಕ್ಕಾಗುತ್ತೆ ಅಂತಂದ್ಬಿಟ್ಟು ಜಾಸ್ತಿ ರಸಮ್ ಮಾಡಿ, ಹಾಗೆ ಬಸಳೆ ಸೊಪ್ಪಿಂದು ತಂಬುಳಿ ಕೂಡ ಮಾಡ್ತಾಯಿದ್ದೀನಿ. ನಾನು ರಸಮ್ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ರಸಮ್ ಪೌಡರಿಂದನೇ ಇವತ್ತು ಬೇಳೆ ಬೇಯಿಸ್ಬಿಟ್ಟು ಸಮ್ ರಸಮ್ನ ಮಾಡ್ತಾಯಿದ್ದೀನಿ. ಒಂಥರ ಮದುವೆ ಮನೆಯೋ ಅಥವಾ ಹೋಟೆಲ್, ಆದಷ್ಟು ಜಾಸ್ತಿ ಹೋಟೆಲಲ್ಲೇ ಇರುತ್ತೆ ಈ ಥರ ಸ್ಟೈಲು ರಸಮು. ಸೊ ಆ ರಸಮ್ ಮಾಡಿ ಇವಾಗ ಇಲ್ಲಿ ಅನ್ನ ಕೂಡ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನಮ್ಮ ಮನೆಯವರು ಇದು ಬಸಳೆ ಸೊಪ್ಪಿಂದು ತಂಬುಳಿ ಮಾಡಿ ಅವರು ಡೈನಿಂಗ್ ಟೇಬಲ್ ಮೇಲೆ ಇಟ್ಮೇಲೆ ನಾನಿವಾಗ ರಸಮ್ ಮಾಡೋಣ ಅಂತೇಳಿ ಕಿಚನ್ಗೆ ಬಂದಿದ್ದೀನಿ. ಇಲ್ಲಿ ಸ್ಟೀಲ್ ಕುಕ್ಕರಲ್ಲಿ ಅನ್ನ ಕೂಡ ನುಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟೀಲ್ ಕುಕ್ಕರಲ್ಲಿ ಅನ್ನ ನುಣ್ಣಗಾಗಬೇಕು, ರಸಮ್ಗೆ ನುಣ್ಣಗಿದ್ರೇ ಟೇಸ್ಟ್ ಚೆನ್ನಾಗಂತೆ ನಮ್ಮ ಮನೆಯವ್ರಿಗೆ. ಹಾಗಾಗಿ ಸ್ಟೀಲ್ ಕುಕ್ಕರಲ್ಲಿ ರೈಸ್ಗೆ ಇಟ್ಟಿದ್ದೀನಿ. ಸ್ಟೀಲ್ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಕೊಂಡ್ರೆ ನುಣ್ಣಗೆ ಚೆನ್ನಾಗಿ ಬರುತ್ತೆ. ಅಂದರೆ ಸಿಲ್ವರ್ ಕುಕ್ಕರ್ಗಿಂತ ಸ್ಟೀಲ್ ಕುಕ್ಕರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ಟೀಲ್ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ಇವಾಗ ರಸಮ್ಗೂ ಎಲ್ಲ ಒಗ್ಗರಣೆ ಕೊಡ್ತಾಯಿದ್ದೀನಿ ನಾನು. ನಾನು ದೇವಸ್ಥಾನಕ್ಕೆ ಹೂವು ಎಲ್ಲ ರೋಸಾ ಹೂವು ಎಲ್ಲ ಕೊಟ್ಟಿದ್ನಲ್ವ, ರೋಸಾ ಹೂವು ಕೊಟ್ಟಿದ್ದಿಗೆ ಅವರು ದೇವ್ರ ಮೇಲಿಂದು ಜಾಜಿ ಮಲ್ಲಿಗೆ ಹೂವು ಕೊಟ್ಟಿದ್ದರು. ಅವನ್ನ ಇವಾಗ ಮುಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಈ ರೀತಿ ದಿನ ಹೂವು ಮುಡ್ಕೊಂಡ್ರೆ ತುಂಬ ಇಷ್ಟಪಡ್ತಾರೆ. ಈ ರೀತಿ ಟ್ರೆಡಿಷ್ನಲ್ ಆಗಿರಬೇಕು ಮನೆಯಲ್ಲಿ, ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರೀತಿ ಇರಬೇಕೋ ಆ ರೀತಿಯಾಗಿರ್ಬೇಕು ಇವರಿಗೆ. ಹಾಗೆ ನಮ್ಮ ತಾತನೂ ಅಷ್ಟೇ ಡ್ಯೂಟಿ ಮುಗಿಸ್ಕೊಂಡು ಪ್ರತಿದಿನ ಹೂವು ಮತ್ತು ಬ್ರೆಡ್ಡು ಮತ್ತು ವಡ ಇದನ್ನೆಲ್ಲ ಹಿಡ್ಕೊಂಬರೋರು. ಅದೇ ರೀತಿ ಇವರು ಕೂಡ. ಸೊ ಈಗ ಒಂದು ಸ್ವಲ್ಪ ಗ್ಯಾಸೆಲ್ಲ ಒರೆಸ್ತಾ ಇದ್ದೀನಿ, ಒಗ್ಗರಣೆ ಎಲ್ಲ ಕೊಟ್ಟಿದ್ನಲ್ವ, ಹಾಗಾಗಿ ರಸಮ್ ಕೂಡ ಇವಾಗ ಮಾಡ್ತಾ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಒಂದು ಸ್ವಲ್ಪ ನಿಧಾನಕ್ಕೆ ಕುದೀಲಿ ಅಂತೇಳಿ ಇಟ್ಟಿದ್ದೀನಿ. ನಮ್ಮ terrace ಗಾರ್ಡನಲ್ಲಿ ಬಸಳೆ ಸೊಪ್ಪು ಸಿಕ್ಕಿತ್ತಲ್ವ, ಯಾವ ರೀತಿ ಅವರು ನಮ್ಮ ಯಜಮಾನ್ರು ತಂಬುಳಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೇ ಈ ತಂಬುಳಿನೂ ರಶ್ಮಿಗೂ ಕೊಟ್ಟಿದ್ವಿ. ಅವ್ರ ಕಡೆ ಎಲ್ಲ ತಂಬುಳಿಗಳು ಜಾಸ್ತಿ ಅಲ್ವಾ, ಹಾಗಾಗಿ ಅವ್ರಿಗೂ ಒಂದು ಕಪ್ ಕೊಟ್ಟಿದ್ವಿ. ಇವರು ಮಾಡ್ತಾರೆ ಅಡುಗೆನ, ಯೂಟ್ಯೂಬೆಲ್ಲ ನೋಡ್ಕೊಂಡು ಮಾಡ್ತಾರೆ. ಸೊ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ, ಯಾವಾಗಾದರೂ ಒಂದು ಸಲ ಮಾಡಿ ಅಂದರೆ ಮಾಡ್ತಾರೆ. ಸೊ ಈ ರೀತಿಯಾಗಿ ಮಾಡಿದರು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. ಇವತ್ತಿನ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ vlog ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.